ಫೈನಲಿ ವೀಲ್ ಕ್ಯಾಪ್ ಈ ಥರ ಬಂದೈತೆ. ಫೈನಲಿ ಈ ಥರ ಫಿನಿಶಿಂಗ್ ಬಂದೈತೆ. ಫ್ರಂಟ್ ಬಂಪರ್ ಮಾಡಿಸ್ತೀನಿ, ಮಿರರ್ ಗಾರ್ಡ್ ಮಾಡಿಸ್ತೀನಿ.
ನಾನು ಈಗ ನನ್ನ ಗುರಿ ಕಡೆ ಹೋಗ್ತಾ ಇದ್ದೀನಿ. ಯಾರೇ ಬರ್ಲಿ, ಏನೇ ಅನ್ಲಿ, ತಲೆ ಕೆಡಿಸ್ಕೊಳ್ಳಲ್ಲ. ಅನ್ಕೊಂಡಿದ್ದನ್ನೇ ಹೇಳಲ್ಲ, ಮಾಡ್ ತೋರಿಸ್ತೀನಿ.
ಹಾಯ್ ಫ್ರೆಂಡ್ಸ್, ಹಾಂ ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ. ಅದೇ ಸುಮಾರು ಒಂದು ತಿಂಗಳ ಮೇಲೆ ಆಯ್ತೇನಪ್ಪ ವೀಡಿಯೋಸ್ ಅಪ್ಲೋಡ್ ಮಾಡಿ. ಈಗ ವೀಡಿಯೋಸ್ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ಸುಮಾರು ಹೋದ ಟ್ರಿಪ್ಪು ಸೂರತಿಂದ ಬಂದಮೇಲೆ ಸ್ವಲ್ಪ ಆ್ಯಂಗಲೆಲ್ಲ ಕಟ್ಟಾಗೋಗಿತ್ತು. ಅದಕ್ಕೆ ಗಾಡಿ ಕೆಲಸ ಮಾಡ್ಸೋಣ ಅಂತೇಳಿ ತುಮಕೂರು ಬಂದಿದ್ದೀನಿ. ತುಮಕೂರಲ್ಲಿ ಎಲ್ಲಪ್ಪ ಕೆಲಸ ಮಾಡ್ಸೋಣ ಅಂತ ಹೇಳಿದರೆ ನಮ್ಮ ಲಂಬೋಣ ಅಂತೇಳಿ ಅವರು ಕೆಲಸ ಮಾಡಿಸ್ತಾರೆ. ಆಲ್ರೆಡಿ ನಮ್ಮ ಚೇತು ಗಾಡಿ ಮತ್ತು ನಮ್ಮ ಇರ್ಫಾನ್ ಅಣ್ಣವ್ರ ಗಾಡಿನೂ ರೆಡಿ ಮಾಡೋಕ್ಕೆ ಬಿಟ್ಟಿದ್ದಾರೆ. ಯಾಕಂದರೆ ನಾನು ಲೋಡಿಂಗ್ ಇರಲಿಲ್ಲ, ಅದಕ್ಕೋಸ್ಕರ ಗಾಡಿ ರೆಡಿ ಮಾಡ್ಸೋಣ ಅಂತೇಳಿ ಬಿಡೋಣ ಅಂತ ಹೋಗ್ತಾಯಿದ್ದೀನಿ. ಮೂರು ದಿವಸ ಇಲ್ಲ ನಾಲ್ಕು ದಿವಸಕ್ಕೆ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಲೆಫ್ಟ್ ತಗೊಂಡು ಹೋಗಬೇಕು ದಾನಾ ಪ್ಯಾಲೇಸ್ ಕಡೆಗೆ. ಇವಾಗ ಬಂದು ಗಾಡಿ ಪಾರ್ಕ್ ಮಾಡಿದ್ದೀನಿ. ಇನ್ನೊಂದೇನಪ್ಪ ಅಂದರೆ, ಇದು ಪ್ರಜಾಶಕ್ತಿ ಅಂತ ನ್ಯೂಸ್ ಚಾನಲ್ ಇದೆ, ಅದು ಆಪೋಸಿಟ್ ರೋಡಲ್ಲಿ ಬರಬೇಕು. ಆಲ್ರೆಡಿ ಒಂದು ಐಚಾರು ಗಾಡಿ ರೆಡಿ ಮಾಡ್ತಾರೆ. ಇವನೇ ಕರ್ ಇವನೇ ಇವನೇ ಕರ್ಕೊಂಬಂದಿದ್ದು ಹುಡುಗ ನೋಡಿ, ಕರ್ಕೊಂಬಂದಿದ್ದೀನಿ. ನನ್ನ ಗಾಡಿಗೆ ಯಾವ ಥರ ಮಾಡಿಸ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಈಗಲೇ ಹೇಳ್ತೀನಿ. ನೀನು ಟೀ ಹಾಕೋಕೆ ಯೋಚನೆ ಮಾಡ್ತಾನೆ. ಫ್ರೆಂಡ್ಸ್, ನಾನಿವಾಗ ಗಾಡಿ ಬಿಟ್ಟು ಮನೆಗೆ ಹೋಗ್ತೀನಿ. ಏನಪ್ಪ ಮಾಡಿಸ್ತೀನಿ ಅಂದರೆ, ಫ್ರಂಟ್ ಬಂಪರ್ ಮಾಡಿಸ್ತೀನಿ, ಮತ್ತು ಮಿರರ್ ಗಾರ್ಡ್ ಮಾಡಿಸ್ತೀನಿ, ಮತ್ತು ವೀಲ್ ಕ್ಯಾಪು, ಈ ಟೂಲ್ಸ್ ಬಾಕ್ಸ್ ತೆಗ್ಸಿ ಕ್ಲೀನಾಗಿ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ತೀನಿ. ಪ್ಲಸ್ ಏನಪ್ಪ ಅಂದರೆ, ಇದನ್ನೆಲ್ಲ ರಿಮೂವ್ ಮಾಡಿ ಬೇರೆ ಥರ ಮಾಡಿಸ್ದಂಗೆ ಮಾಡಿಸ್ತೀನಿ. ಆಮೇಲೆ ಸೈಡ್ ಆ್ಯಂಗಲ್ಗಳು, ಹಿಂದ್ಗಡೆ ರೌಂಡ್ ಪೈಪು. ಬಾಣ ಅದೇನೇನು ಹೇಳ್ತಿ ಹೇಳ್ಬಿಡು.
Side guard, grill.
ಹಾಂ ತಡೀರಿ, ನಾನು ಹೇಳ್ಬಿಡ್ತೀನಿ ಆಮೇಲೆ ಆಮೇಲೆ ಹೇಳ್ಕೊಳ್ಳೋಣ. ಆಮೇಲೆ ಇಲ್ಲಿ ಎಲ್ಲ ಆ್ಯಂಗಲ್ ಕೊಡಿಸ್ತೀನಿ. ಮತ್ತು ಇನ್ನು ಮೇಲ್ಗಡೆ ಒಂದು ಒಂದೂವರೆ ಇಂಚಿನ ರೌಂಡ್ ಪೈಪ್ ಹಾಕ್ಸ್ತೀನಿ, ಮೇಲೆ ಆ್ಯಂಗಲ್ಲು. ಹಾಂ, ನಾನು ಮಾತಾಡ್ತೀನಿ ಆಮೇಲೆ, ನೀವು ನಿಮ್ಮದು ಇಂಟರ್ವ್ಯೂ ಮಾಡ್ತೀನಿ. ಆಮೇಲೆ ಇದನ್ನು ತೆಗೆಸ್ಬಿಟ್ಟು ಮ್ಯಾಟ್ ಹಾಕ್ಸ್ತೀನಿ. ಮತ್ತು ಹಿಂದ್ಗಡೆ ಗ್ರಿಲ್ಲು ಅಲ್ವಾ ಅಣ್ಣ? ಇವರ ಇವ್ರದ್ದು ಗಾಡಿನೇ ಇದು ರೆಡಿ ಮಾಡಿಸ್ತಾ ಇರೋದು. ಅಲ್ಲಿ ಎಷ್ಟು ದಿವಸ ಆಯ್ತು ಬಿಟ್ಟು, ಅದು ಹೇಳೋಕ್ಕಾಗಲ್ಲ ಬಿಡಿ. ಹಿಂದ್ಗಡೆ ಗ್ರಿಲ್ಲು ಡಿಫ್ರೆಂಟು, ಅದೇ ಗಾಡಿ ಥರನೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಸೋಣ ಅಂತ. ಆಮೇಲೆ ಹಿಂದ್ಗಡೆ ಮ್ಯಾಟು ಪ್ಲಸ್ಸು ಶೀಟ್ ಹಾಕ್ಸ್ಬಿಡ್ತೀನಿ ಒಳಗಡೆ, ನಮ್ಮದು ಲೋಗೋ ಗೀಗೋ ಹಾಕ್ಸೋಣ ಅಂತೇಳಿ. ನಾನು ಮಾಮೂಲಿ ಈ ಕಡೆನೂ ಸೇಮ್ ಏನೇ. ಇವ್ರದ್ದು ತುಮಕೂರೇ, ತುಮಕೂರು ಅಣ್ಣ ನಿಮ್ಮದು. ಇವ್ರದ್ದು ಗಾಡಿ ಎಲ್ಲ ರೆಡಿ ಮಾಡಿಸ್ತಾ ಇನ್ನೇನು ಫೈನಲ್ ಟಚಪ್ ಆದೈತೆ. ಕ್ಯಾರಿಯರ್ ಮಾತ್ರ ನಾನು ನಾರ್ಮಲ್ ಏನು ಬೇರೆ ಥರ ಮಾಡ್ಸೋಲ್ಲ, ರೇಟ್ ಜಾಸ್ತಿ ಕ್ಯಾರಿಯರ್ಗಾದರೆ. ಗ್ರಿಲ್ ಮಾತ್ರ ನಿಮ್ಮದು ಅಣ್ಣ ಇಲ್ಲಿ ಮೂರು ಬಂದೈತೆ, ಮೂರು ಸ್ಟೆಪ್ಪು. ನಂದು ಎರಡು ಸ್ಟೆಪ್ಪಲ್ಲಿ ಮಾಡಿಸ್ತೀನಿ, ಯಾಕಂದರೆ ನಂದು ಹೆಸ್ರು ಹಾಕ್ಸೋಣ ಅಂತ ಅದಕ್ಕೆ.
ಎಳ್ನೀರ್ ತುಂಬಕ್ಕೆ ಇವನು ವೈರಿಂಗ್ಗೆ ಕೆಲಸ ಮಾಡೋನು.
ಎಳ್ನೀರು ಕಟ್ ಮಾಡಕ್ಕ, ಎಳ್ನೀರು ಇದು ಮಾಡಕ್ಕ, ಅದು ಡೋರ್ ಥರ ಮಾಡಿಸ್ಬೋಣ ಹಾಕೋದಾಗ ಹೆಂಗೆ ಮಾಡಕ್ಕೆ?
ಇಲ್ಲಿ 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 ಕಟ್ ಮಾಡ್ಬೇಕು ಇಲ್ಲಿ.
ಹಾಂ ಚೆನ್ನಾಗೈತೆ ಮ್ಯಾಟು.
ಹ್ಞೂ ಜಾತಿ.
नहीं रेस्टोरेंट बना दे तुम्हें, नहीं रेस्टोरेंट बना दे तो।
ಟೈಮ್ ಅಂದು ಹತ್ತು ಇಪ್ಪತ್ತು. ಇವಾಗ ಗಾಡಿ ಇವಾಗ ಐತೆ, ನಾನು ರಿವರ್ಸ್ ಬಿಡಬೇಕು, ಯಾಕಂದರೆ ನಂದೆಲ್ಲ ಇರೋದು ಇವಾಗ ಬ್ಯಾಕೆಲ್ಲ ಕೆಲಸ ಇರೋದು, ಅದಕ್ಕೆ. ಫ್ರೆಂಡ್ಸ್ ಇವಾಗ ಊಟ ನಮಗಿದೆ ಇದು ಇವತ್ತು. ನಮ್ಮ ಹುಡುಗ ಬರ್ತೀನಿ ಅಂದೊಂದು ಬರಲಿಲ್ಲ, ಅದಕ್ಕೆ ಎಲ್ಲ ಆಲ್ರೆಡಿ ಬಿಚ್ಚಿ ರೆಡಿ ಮಾಡ್ತಾರೆ. ನಾಡು ಗಾಡಿ ಬೇಕೇ ಬೇಕು ಅಂತ ಹೇಳಿದ್ದೀನಿ, ಅದಕ್ಕೆ ಕಾಣ್ತೀನಿ ನೋಡಿ. ಆಲ್ರೆಡಿ ಎಲ್ಲ ಬಿಚ್ಚವ್ರೆ. ಟೈಮು ಹನ್ನೊಂದು ಗಂಟೆ ಆಯ್ತಲ್ವ ನಾಳೆ. ಈಗ ಹೋಗ್ತಾರೆ, ಬೆಳಗ್ಗೆ ಬರ್ತಾರೆ. ಇವನು ಬರೇ ಅಸಮೇಸ ಆಗೋಯ್ತಣ್ಣ. ಹಾಂ, ಇನ್ನೇನು ಕೆಲಸ ಮಾಡಲ್ಲ ಅವನು, Engineer next.
The next day.
ಇದು ಬೇರೆ ಮಾಡ್ಕೊ.
ಫ್ರೆಂಡ್ಸ್ ಇವಾಗ ಎದ್ದು ಬಂದೆ, ಹನ್ನೊಂದುವರೆ ಟೈಮು. ನಮ್ಮ ಚೇತ್ ದರ್ಶಿ ಅವ್ರು ಬಂದಿದ್ರು, ನಾಷ್ಟ ಕೊಡಿಸ್ತವ್ರೆ. ಅವ್ರದ್ದು ಗಾಡಿ ರೆಡಿ ಮಾಡಕ್ಕೆ ಬಿಟ್ಟವ್ರೆ. ಈಗ ಅವ್ರ ಗಾಡಿ ತಕ ಹೋಗಿ ನೋಡ್ಬೇಕು ಏನೇನು ಮಾಡೋರೆ ಅಂತ. ಫ್ರೆಂಡ್ಸ್ ಅಪರೂಪಕ್ಕೆ ನಮ್ಮ ದರ್ಶಿ ಅವರು ಮತ್ತು ನಮ್ಮ ಅಣ್ಣವರು ಮತ್ತು ನಮ್ಮ ಟ್ರಕ್ ಲವರು ಇರ್ಫಾನ್ ಭಾಯ್ ಅವರು ಸಿಕ್ಕವ್ರೆ ಅಪರೂಪಕ್ಕೆ. ಗಾಡಿನ ರೆಡಿ ಮಾಡ್ಸಕ್ಕೆ ಬಿಟ್ಟವ್ರೆ ಇಲ್ಲಿ. ಅವರು ನೋಡಿ ನಾವು ಬಿಡಕ್ಕೆ ಬಂದಿದ್ದೀವಿ. ಯಾರು ಇರ್ಫಾನ್ ಅಣ್ಣ, ಏನಂತೀರಾ? ಅಪರೂಪಕ್ಕೆ ಸಿಕ್ಕಿದ್ದೀರಾ?
ಏನ್ ಅನ್ನಕ್ಕಾಯ್ತೈತೆ, ಎಲ್ಲ ನೀನೇ ಹೇಳ್ತಾ ಇದೀಯ.
ಏನ್ ಅನ್ನಕ್ಕಾಗತ್ತೆ, ಎಲ್ಲ ನಿಮ್ಮಂದೆ ನೀವೇ ಹೇಳ್ಬಿಟ್ಟಿದ್ದೀರ, ನಾವ್ ಏನ್ ಹೇಳಕ್ಕಾಗತ್ತೆ.
ಏನು ಹೇಳು, ಹೇಳ್ಬೇಕು ತಾನೇ ನೀನು. ಹಾಂ ನೋಡ್ರಿ, ಹೀರೋ ಹೀರೋ ಇದ್ದಂಗೆ.
ಚೌಕರ್ ಮಂದಿ ಕಣ್ರಿ ನೀವು, ಬಾಡಿಗೆ ಬಿಟ್ಬಿಟ್ಟು ಗಾಡಿ ರಿಪೇರಿ ಮಾಡ್ಸಕ್ ಬಂದಿದ್ಯಾ?
ಅದು ಗಾಡಿ ಲೋಡಿಂಗ್ ಇಲ್ವಲ್ಲ, ಅದಕ್ಕೆ ಬಿಟ್ಟಿದ್ದೀವಿ. ನೀನು ಬಿಟ್ಟಿದ್ಯಾ, ಅವ್ರು ಬಿಟ್ಟವ್ರೆ. ನಾನೇನು ಇಬ್ರು ನೋಡ್ಲ ಅಲ್ಲಿ.
ನಮ್ದು ತೊಂದರೆ ಇದ್ದಿದ್ದು ತಂದು ಬಿಟ್ಟಿದೀವಿ ಹಾಸ್ಪಿಟ್ಲಿಗೆ.
ನಂದು ತೊಂದರೆ ಅಂದರೆ ಲೋಡಿಂಗ್ ಇರ್ಲಿಲ್ವಲ್ಲ, ಒಂದೂವರೆ ವರ್ಷದಿಂದ ಬಿಡಬೇಕು ಅಂದ್ಕೊಂಡೆ ಬಂದೆ.
ಲೋಡಿಂಗ್ ಇಲ್ಲ ಅಂದ್ರೆ ತೊಂದ್ರೆ ಅಂತೀರಾ?
ಒಂದೂವರೆ ವರ್ಷದಿಂದ ಬಿಡಬೇಕು ಅಂದ್ಕೊಂಡಿದ್ದೆ, ಈಗ ಬಿಟ್ಟಾಗಿದ್ದೀನಿ ಬಿಟ್ಟಿದ್ದೀನಿ ಅಷ್ಟೇ. ನೆಕ್ಸ್ಟ್ ಬೆಂಜು ಬಿಡಬೇಕು. ಬೆಂಜು ಫುಲ್ಲು ಹ್ಯಾಂಡ್ ಓವರು ನಮ್ಮ ಇರ್ಫಾನ್ ಬಗ್ಗೆ ಕೊಟ್ಬಿಟ್ಟಿದ್ದೀನಿ. ಏನೇನು ಮಾಡ್ಸಾರ ಮಾಡಿಸ್ಲಿ, ಮಾಡ್ಸೋಣ.
ಮಾಡಿಸ್ಲಿ, ಮಾಡ್ಸೋಣ.
ಫ್ರೆಂಡ್ಸ್, ನಮ್ಮ ಚೇತು ಗಾಡಿ ಹೋದ ಟ್ರಿಪ್ಪು ನಾನು ಇವರು ಸೂರತ್ತಿಂದ ಬರ್ಬೇಕಾದ್ರೆ ಬಾಡಿ ಓಪನ್ ಆಗೋಗಿತ್ತು. ಅದಕ್ಕೆ ಬಾಡಿ ಎಲ್ಲ ರೆಡಿ ಮಾಡಿಸ್ತವ್ರೆ. ಮತ್ತು ಸೈಡಲ್ಲೂ ಅಷ್ಟೇ ಟೂಲ್ಸ್ ಬಾಕ್ಸು ಗ್ರಿಲ್ ಎಲ್ಲ ಕಟ್ಸ್ತವ್ರೆ ಹೊಸ್ದಾಗಿ.
ಈ ಕಡೆ ಅಡಿಗೆ ಐಟಮ್ ಇಟ್ಕೊಳ್ಳೋಣ.
ನಮ್ಮ ಚೇತು ಅವರು ಇಬ್ಬರು ಮನಿಕೊಳೋಷ್ಟು ಟೂಲ್ಸ್ ಬಾಕ್ಸ್ ಮಾಡಿಸ್ತವ್ರಪ್ಪ.
ಒಳಗಡೆ ಚಳಿ ಐತಿತ್ತಲ್ಲ, ಟೂಲ್ಸ್ ಬಾಕ್ಸ್ ಅಲ್ಲಿ ಮಲಿಕೊಳ್ಳೋದು ಈಗ.
ನಿಂದು ಅಷ್ಟೇ ಇರೋದು,
ನಂದು ಅಷ್ಟಿಲ್ಲ.
ಅಷ್ಟೇ ಇರೋದು, ಸೇಮ್ ಅಷ್ಟೇ ಬರೋದು.
ನನಗೆ ತಿರ್ಗಾ ಆಲ್ಟ್ರ್ ನಾನು ತಿರ್ಗಾ ಆಲ್ಟ್ರೇಷನ್ ಮಾಡಿಸ್ತಾ ಇದೀನಿ ಇದನ್ನು, ಯಾಕಂದರೆ ಎಲ್ಲ ಇದಾಗೋ ಬೆಂಡಾಗೋಗೈತೆ. ಫೈನಲಿ ನಮ್ಮ ಇರ್ಫಾನ್ ಅಣ್ಣವ್ರ ಗಾಡಿಗೆ ಬೇರೆ ಹೊಸ ಥರ ವೀಲ್ ಕ್ಯಾಪ್ ಆಲ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ. ಇದು ಫ್ರಂಟ್ ವೀಲ್ ಕ್ಯಾಪ್ ಮಾತ್ರ, ಇದು ಬ್ಯಾಕಿಗೆ ಆಲ್ರೆಡಿ ಅವ್ರ ಗಾಡೀಲಿ ಇದ್ದಾವೆ ನೋಡಿ. ಈ ಥರ ರೆಡಿಯಾಗಿದೆ. ಇವಾಗ ಟೈಮ್ ಬಂದು ಎಂಟೂವರೆ ಆಗೈತೆ. ಫೈನಲಿ ನಮ್ಮ ಇರ್ಫಾನ್ ಅಣ್ಣ ಗಾಡಿ ರೆಡಿ ಆಗೈತೆ. ಈಗೆಲ್ಲ ಫುಲ್ಲು ಟಚಪ್ ಕ್ಲೀನಿಂಗ್ ಮಾಡ್ತಾರೆ. ಫೈನಲಿ ಗಾಡಿ ಮಾತ್ರ ಸಖತ್ತಾಗಿ ಬಂದೈತೆ. ಇವಾಗ ಇದನ್ನು ತಗೊಂಡೋಗಿ ಲೈಟಿಂಗ್ಸು ಸ್ಟಿಕ್ಕರ್ ಕಟ್ಟಿಂಗು ಮಾಡಿಸ್ತಾರೆ. ಪೈಂಟು ಅಷ್ಟೇ, ವೀಲ್ ಕ್ಯಾಪ್ ಪೈಂಟ್ ಪೈಂಟ್ ಎಲ್ಲ ಆಗೋಗೈತೆ ನೋಡಿ. ಯಾವ ಥರ ಫಿನಿಶಿಂಗ್ ಬಂದೈತೆ ಅಂತೇಳಿ ಸಖತ್ತಾಗೈತೆ.
The next day.
ಹಾಂ, ಮಾಡ್ತಿದ್ದೀರಾ? ಮಾರ್ನಿಂಗ್ ಫ್ರೆಂಡ್ಸ್, ಫೈನಲಿ ಗಾಡಿ ತಗ ಬಂದೆ. ಬಂದಾದಮೇಲೆ ಸ್ವಲ್ಪ ಎಲ್ಲ ಆಲ್ಟ್ರೇಷನ್ ಮಾಡಿದರು. ನಮ್ಮ ದರ್ಶಿಬ್ರವ್ರು ಸಿಕ್ಕಿದ್ರು, ಯಾಕೆಂದರೆ ಅವ್ರ ಗಾಡಿ ತಗೋಬೇಕು. ಅದಕ್ಕೂ ಮುಂಚೆ ಸ್ಟಿಕ್ಕರ್ ಅಂಗಡಿ ತಗೋಬೇಕು. ನಮ್ಮ ಇರ್ಫಾನ್ ಅಣ್ಣ ಗಾಡಿ ಏನೋ ಸ್ಟಿಕ್ಕರ್ ಗಾಡಿ ಮಾಡಿಸ್ತಾ ಇದ್ದಾರೆ. ಸೈಡ್ ಗ್ರಿಲ್ಲ ಈ ಥರ ಬಂದೈತೆ. ಫೈನಲಿ ಇನ್ನೇನು ಇನ್ನೊಂದು ನಾಳೆ ನಾಡ್ದೆಲ್ಲ ಮುಗಿಬೋದು ಅಂದ್ಕೊಂಡಿದ್ದೀನಿ. ಈಗ ಬನ್ನಿ, ಫಸ್ಟು ನಮ್ಮ ಇರ್ಫಾನ್ ಅಣ್ಣ ಗಾಡಿ ತಕ ಹೋಗೋಣ. ಇವಾಗ ನಮ್ಮ ಸ್ಟಿಕ್ಕರ್ ಅಂಗಡಿ ತಗ ಬಂದು ಜಾವೀದ್ ಅಣ್ಣವರು ಅಂಗಡಿ ಹತ್ರ ನಮ್ಮ ವಸೀಮ್ ಅಣ್ಣವ್ರು ಕೂತಿದ್ದಾರೆ. ಈ ಗಾಡಿ ಓನರು ನಮ್ಮ ಇರ್ಫಾನ್ ಅಣ್ಣವರು ಸುಮ್ಮನೆ ಇದ್ದಾರೆ, ಏನೇನೋ ತ್ಯಾಪೆ ಮಾಡ್ತಾವ್ರೆ. ಫೈನಲಿ ವೀಲ್ ಕ್ಯಾಪ್ ಮಾತ್ರ ಮಸ್ತಾಗಿ ಬಂದೈತೆ. ಸರಿ ಫ್ರೆಂಡ್ಸ್, ಇನ್ನು ಮಿಕ್ಕಿದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಎಲ್ರಿಗೂ ಬಾಯ್.